ಎಲ್ಲರ ಮಾತು ಕೇಳಿಸಿಕೋ, ನಿನ್ನದೇ ದನಿ ಸ್ಥಾಪಿಸಿಕೋ, ಎಲ್ಲರ ಹಾಡು ಆಲಿಸಿಕೋ, ನಿನ್ನದೇ ಕಾವ್ಯ ಸೃಷ್ಟಿಸಿಕೋ, ಎಲ್ಲರ ಹೆಜ್ಜೆ ಗಮನಿಸಿಕೋ, ನಿನ್ನದೇ ಹಾದಿ ರೂಪಿಸಿಕೋ. Nagathihalli Chandrashekhar ಕನ್ನಡ ಚಿತ್ರರಂಗದಲ್ಲಿ ಮೂವತ್ತೈದು ವರ್ಷಗಳಿಗೂ ಹೆಚ್ಚು ಕಾಲದಿಂದ ತಮ್ಮದೇ ದನಿ, ಕಾವ್ಯ, ಹಾದಿಯನ್ನು ರೂಪಿಸುತ್ತಾ cinema ರಂಗದಲ್ಲಿ ತಮ್ಮದೇ ಆದ ಸೃಜನಶೀಲ ಛಾಪು ಮೂಡಿಸುತ್ತಿರುವ ನಿರ್ದೇಶಕ. ತಮ್ಮ ಸಿನಿಮಾಗಳಲ್ಲಿ ಸಾಮಾಜಿಕ ಮತ್ತು ಕಲಾತ್ಮಕ ಚಿತ್ರಗಳ ಗುಣಗಳನ್ನು ಮಿಳಿತಗೊಳಿಸುತ್ತಾ, ಆಧುನಿಕ ಬದುಕಿನ ವಿರೋಧಾಭಾಸಗಳನ್ನು ತೆರೆದಿಡುತ್ತಾ, ಸಿನಿ ಕಥನಕ್ಕೆ ಒತ್ತು ಕೊಡುವ ದೃಶ್ಯ ವೈಭವ ಬಳಸುತ್ತಾ ಪ್ರೇಕ್ಷಕರನ್ನು ಮೋಡಿ ಮಾಡುವ ನಿರ್ದೇಶಕ. ಇವರ ನಿರ್ದೇಶನದ ಕೊಟ್ರೇಶಿ ಕನಸು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಅಮೇರಿಕಾ ಅಮೇರಿಕಾ ಸಾವಿರದ ಒಂಬೈನೂರ ತೊಂಬತ್ತಾರು, ಹೂಮಳೆ ಸಾವಿರದ ಒಂಬೈನೂರ ತೊಂಬತ್ತ ಎಂಟು National Film Award for Best Feature Film in Kannada ಗೌರವಕ್ಕೆ ಪಾತ್ರವಾಗಿವೆ. ಇಂದು ಕನ್ನಡ ಚಿತ್ರರಂಗದಲ್ಲಿ ನಾಗತಿಹಳ್ಳಿ ಚಂದ್ರಶೇಖರರ ಚಿತ್ರಗಳು ವಿಶಿಷ್ಟ ಸ್ಥಾನ ಪಡೆದರೆ, ಇವರ ಅನೇಕ ಸಿನಿಮಾಗಳು ಕಾನ್ ಫಿಲ್ಮ್ ಫೆಸ್ಟಿವಲ್ ಮುಂತಾದ ವೇದಿಕೆಗಳಲ್ಲಿ ಪ್ರದರ್ಶನಗೊಂಡು ಅಂತಾರಾಷ್ಟ್ರೀಯವಾಗಿ ಮೆಚ್ಚುಗೆ ಗಳಿಸಿವೆ. ಕಿರುತೆರೆಯಲ್ಲೂ ಇವರು ನಿರ್ದೇಶಿಸಿರುವ ಬೆಳ್ಳಿ ಚುಕ್ಕಿ, Apartment, ಕಾವೇರಿ, ಪ್ರತಿಬಿಂಬ, ವಠಾರ, ಪುಣ್ಯ, ಒಲವೇ ನಮ್ಮ ಬದುಕು ಮುಂತಾದವು ಜನಪ್ರಿಯ ಧಾರಾವಾಹಿಗಳು. ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ಸ್ನಾತಕೋತ್ತರ ಪದವಿ, ಕನ್ನಡ ಎಂಎ ಓದಿ ಎಂಟು ಚಿನ್ನದ ಪದಕಗಳು ಮತ್ತು ಎರಡು ನಗದು ಬಹುಮಾನಗಳೊಂದಿಗೆ ಪ್ರಥಮ ರ್ಯಾಂಕ್ ಪಡೆದ ಪ್ರತಿಭಾನ್ವಿತ ನಾಗತಿಹಳ್ಳಿಯವರು ತಮ್ಮ ವೃತ್ತಿ ಜೀವನವನ್ನು ಕನ್ನಡ ಅಧ್ಯಾಪಕರಾಗಿ ಆರಂಭಿಸಿದವರು. ಸಾಹಿತ್ಯದಲ್ಲಿ ಆಳವಾಗಿ ತಮ್ಮನ್ನು ತೊಡಗಿಸಿಕೊಂಡ ಅವರು ಅನೇಕ ಜನಪ್ರಿಯ ಕಥೆ, ಕವನ, ಪ್ರವಾಸ ಕಥನಗಳ ರಚನಾಕಾರ. ಇದುವರೆಗೆ ಸುಮಾರು ಐವತ್ತು ಪ್ರಕಟಣೆಗಳು ಬೆಳಕು ಕಂಡಿವೆ. ಹದ್ದುಗಳು, ನನ್ನ ಪ್ರೀತಿಯ ಹುಡುಗನಿಗೆ, ಮಲೆನಾಡಿನ ಹುಡುಗಿ, ಬಯಲು ಸೀಮೆಯ ಹುಡುಗ, ಸನ್ನಿಧಿ, ಪ್ರೇಮಕಥಾ ಸಂಪುಟ, ಅಕಾಲ, ಛಿದ್ರ ನಾಗತಿಹಳ್ಳಿಯವರ ಪ್ರಸಿದ್ಧ ಕಥಾ ಸಂಕಲನಗಳು. ಬಾನಲೆ ಮಧುಚಂದ್ರಕೆ, ಚುಕ್ಕಿ ಚಂದ್ರಮರ ನಾಡಿನಲ್ಲಿ, ವಲಸೆ ಹಕ್ಕಿಯ ಹಾಡು ಅವರ ಕಾದಂಬರಿಗಳು. ಅಯನ, ಅಮೇರಿಕಾ ಅಮೇರಿಕಾ, ದಕ್ಷಿಣ ಧ್ರುವದಿಂ, ಹೊಳೆದಂಡೆ ಮುಂತಾದವು ಅವರ ಪ್ರವಾಸ ಕಥನಗಳು.
ನನ್ನ ಪ್ರೀತಿಯ ಹುಡುಗಿಗೆ ಹಲವು ಸಂಪುಟಗಳಲ್ಲಿ ಮೂಡಿಬಂದಿರುವ ಅವರ ಆತ್ಮಕತೆ. ಶತಮಾನದಂಚಿನಲ್ಲಿ ಅವರ ವಿವಿಧ ಲೇಖನಗಳ ಸಂಗ್ರಹ ಸಂಪುಟ. ದಶಕದ ಹಿಂದೆ ಪ್ರಾರಂಭಿಸಿದ ತಮ್ಮ ಟೆಂಟ್ cinema ಸಂಸ್ಥೆಯ ಮೂಲಕ ಸಿನಿಮಾದಲ್ಲಿನ ನಟನೆ, ನಿರ್ದೇಶನ ಮೊದಲಾದ ವಿಷಯಗಳಲ್ಲಿ ಹೊಸ ಪ್ರತಿಭೆಗಳಿಗೆ ತರಬೇತಿ ನೀಡುತ್ತಿದ್ದಾರೆ. Cinema ಮತ್ತು ಸಾಹಿತ್ಯ ಕ್ಷೇತ್ರಗಳಲ್ಲದೆ ಸಾಮಾಜಿಕವಾಗಿಯೂ ಸಕ್ರಿಯವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವ Nagathihalli Chandrashekhar ಅವರು ತಮ್ಮ ಗ್ರಾಮವಾದ ನಾಗತಿಹಳ್ಳಿಯಲ್ಲಿ ಅಭಿವ್ಯಕ್ತಿ ಸಾಂಸ್ಕೃತಿಕ ವೇದಿಕೆಯನ್ನು ಆರಂಭಿಸಿ ಹಲವು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗದ ಪ್ರಮುಖ ನಿರ್ದೇಶಕ, ನಿರ್ಮಾಪಕ, ಬರಹಗಾರ, ಪ್ರಕಾಶಕ, ವಿದ್ಯಾರ್ಥಿಗಳ ನೆಚ್ಚಿನ ಮೇಷ್ಟ್ರು Nagathihalli Chandrashekhar ಅವರು Maadhyama Aneka ಪ್ರಸ್ತುತಪಡಿಸುವ ವೆಬ್ ಸಂಭಾಷಣೆ ಬಿಚ್ಚಿಟ್ಟ ಬುತ್ತಿ ಕಾರ್ಯಕ್ರಮದಲ್ಲಿ ತಮ್ಮ ಅಗಾಧ ಅನುಭವಗಳನ್ನು ಅನಾವರಣಗೊಳಿಸಿದ್ದಾರೆ.